ನಮಸ್ಕಾರ ವೀಕ್ಷಕರೇ, News four Kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಈ ಉತ್ತರದವರಿಂದ, ಉತ್ತರ ಭಾರತೀಯರಿಂದ ದಕ್ಷಿಣ ಭಾರತೀಯರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಒಂದ ಎರಡ ಹೇಳಲಿಕ್ಕಾಗಲ್ಲ ಮಾರ್ರೆ. ಪ್ರತಿ ಒಂದು ವಿಚಾರದಲ್ಲಿ ತೆರಿಗೆಯಿಂದ ಹಿಡಿದು ನಮ್ಮ ಎಜುಕೇಶನ್, ನಮ್ಮ ಸೀಟ್ಗಳವರೆಗೆ, ಮೆಡಿಕಲ್ ಕಾಲೇಜ್ ಸೀಟಿನವರೆಗೆ ಉತ್ತರದವರಿಂದ ನಮಗೆ ಅನ್ಯಾಯ. ಇದನ್ನ ಯಾರಾದ್ರೂ ಹೇಳಿದ್ರೆ ಅವರು ದೇಶವನ್ನ ಒಡೆದು ಬಿಡ್ತಾರೆ, ದೇಶವನ್ನ ಒಡೆಯ ಕೊಟ್ಬಿಟ್ಟವ್ರೆ. ದೇಶವನ್ನು ಒಡೆಯುವ ವಿಚಾರ ಅಲ್ಲ, ನಮಗೆ ಆಗ್ತಿರ್ತಕ್ಕಂಥ ಅನ್ಯಾಯವನ್ನ ತೀರ್ಸ್ತಕ್ಕಂಥದ್ದು ಇದು. ದೇಶವನ್ನು ಒಡೆಯುವ ವಿಚಾರ ಅಲ್ಲ, ನಮಗೆ ನೀವು ಮಾಡ್ತಿರ್ತಕ್ಕಂಥ ಅನ್ಯಾಯವನ್ನ ತಿಳಿಸ್ತಾ ಇದ್ದೇವೆ ಹೊರತು ದೇಶವನ್ನು ಒಡೀರಿ ಅಂತ ಹೇಳ್ತಿಲ್ಲ. ಬದಲಾಗಿ ನಮ್ಮಂತೆ ನೀವು ಕೂಡ ಸರಿಯಾಗಿ ಬದುಕಿ, ನಮ್ಮಂತೆ ನೀವು ಕೂಡ ಸರಿಯಾದ ರೀತಿಯಲ್ಲಿ ಎಲ್ಲವನ್ನ ವ್ಯವಸ್ಥಿತವಾಗಿ ಆಡಳಿತವನ್ನು ನಡೆಸಿ ಅಂತ ಹೇಳ್ತಿದ್ದೇವೆ. ತೆರಿಗೆಯನ್ನ ಕೇಳ್ತೀರಾ, ತೆರಿಗೆಯನ್ನ ಕೊಡ್ತೇವೆ. ಒಂದು ರೂಪಾಯಿ ತೆರಿಗೆಯನ್ನ ನೀವು ನಮ್ಮಿಂದ ಸಂಗ್ರಹಿಸಿದ್ರೆ ವಾಪಸ್ ನಮ್ಗೆ ನೀವು ಹನ್ನೆರಡು ಪೈಸಾ ಹದಿಮೂರು ಪೈಸವನ್ನು ಕೊಡ್ತಾ ಇದ್ದೀರಾ. ಉಳಿದ ಹಣ ಯಾಕಪ್ಪ ಕೊಡ್ತಾ ಇಲ್ಲ ನೀವು ನಮ್ಗೆ ರಿಟರ್ನ್ಸ್ ಅಂತ ಅಂದ್ರೆ, ಇಲ್ಲಿ ಅಯ್ಯೋ ಉತ್ತರದಲ್ಲಿ ಹಾಳಾಗೋಗಿದ್ದಾರೆ, ಉತ್ತರದಲ್ಲಿ ಅದಿಲ್ಲ, ಉತ್ತರದಲ್ಲಿ ಇದಿಲ್ಲ, ಅವ್ರನ್ನ ಉದ್ಧಾರ ಮಾಡ್ಬೇಕು, ನಿಮ್ಮ ಲೆವೆಲ್ ನಾವು ಮೇಲೆತ್ತಬೇಕು ಅನ್ನೋ ಕಾರಣಗಳನ್ನು ಕೊಡ್ತೀರಾ, ಸಬೂಬುಗಳನ್ನು ಹೇಳ್ತೀರಲ್ಲ. ಹಾಗಾದ್ರೆ ಯಾಕೆ ಅವ್ರನ್ನ ನೀವು ಉದ್ಧಾರ ಮಾಡಿಲ್ಲ? ಹಾಗಾದ್ರೆ ನೀವು ಅವ್ರನ್ನ ಉದ್ಧಾರ ಮಾಡಿದ್ದಾದ್ರೆ ಯಾವ ಕಾರಣಕ್ಕೆ ನೀಟ್ ಸಿಸ್ಟಮ್ ತಂದ್ರಿ ಜಾರಿಗೆ? ನೀಟ್ ಸಿಸ್ಟಮ್ ಏನ್ ಅಗತ್ಯ ಇತ್ತು? ಅವರವರ ರಾಜ್ಯದ ಕಾಲೇಜ್ಗಳಲ್ಲಿ ಅವರವರ ರಾಜ್ಯದ ಮಕ್ಕಳು ಓದ್ಕೊತಾ ಇದ್ರು. ಅವರವರ ರಾಜ್ಯದಲ್ಲಿ ಏನೇನು ಆ ರಾಜ್ಯದಲ್ಲಿ ಎಷ್ಟೆಷ್ಟು ಸೀಟ್ ಇದ್ವು ಅಷ್ಟೆಷ್ಟು ಸೀಟ್ ಅವ್ರು ಕೊಟ್ಟು, ಎಷ್ಟೆಷ್ಟು ಕಾಲೇಜ್ ಇದ್ವು ಆ ಕಾಲೇಜ್ ಅವ್ರ ರಾಜ್ಯಕ್ಕೆ ಬೇಕಾದಂತ ಮೆಡಿಕಲ್ ಆಫೀಸರ್ಗಳು ರೆಡಿ ಮಾಡ್ಕೊತಾ ಇದ್ರು, ಅವರು ಡಾಕ್ಟರ್ಗಳನ್ನ ರೆಡಿ ಮಾಡ್ಕೊತಾ ಇದ್ರು. ನೀಟ್ ಯಾಕೆ ಬೇಕಿತ್ತು? ನೀಟ್ ಯಾಕೆ ಬೇಕಿತ್ತು ಅಂದ್ರೆ ಎಪ್ಪತ್ತು ವರ್ಷದಿಂದ ಭಾರತವನ್ನ ಆಳ್ತಾ ಇದ್ದೀರಾ. ಇದರಲ್ಲಿ ಕಾಂಗ್ರೆಸ್ ಒಂದು, J D S sorry third front ಅಥವಾ ಬಿಜೆಪಿ ಅಂತಲ್ಲ, ಉತ್ತರ ಭಾರತದ ಎಲ್ಲ ರಾಜಕಾರಣಿಗಳು ಕೂಡ, ಎಲ್ಲಾ ಪಕ್ಷ, ಕಾಂಗ್ರೆಸ್, ಬಿಜೆಪಿ, ಥರ್ಡ್ ಫ್ರಂಟ್ ಸೇರಿದಾಗೆ ಏನೆಲ್ಲ ನೀವು ಉತ್ತರ ಭಾರತ ರಾಜಕಾರಣಿಗಳಿದ್ದೀರಾ, ಎಪ್ಪತ್ತು ವರ್ಷದಿಂದ ನೀವೇ ಈ ದೇಶಕ್ಕೆ ಪ್ರಧಾನಮಂತ್ರಿಗಳಾಗ್ತಾ ಇದ್ದೀರಾ, ಈ ದೇಶವನ್ನ ಆಳ್ತಾ ಇದ್ದೀರಾ. ಆದ್ರೂ ಕೂಡ ನಿಮ್ಮದೇ ರಾಜ್ಯವನ್ನ ಉದ್ಧಾರ ಮಾಡಕ್ಕೆಂತೂ ನಿಮ್ ಕೈಲಾಗಿಲ್ಲ, ಉದ್ಧಾರ ಮಾಡ್ಲಿಕ್ಕೆಂತೂ ಆಗ್ಲಿಲ್ಲ. ಕಾರಣ ಏನಂದ್ರೆ ಅಲ್ಲಿಂದ ಇಲ್ಲಿವರೆಗೆ ನೀವು ತಡ್ಕಾಡಿದ್ರು ನಿಮ್ಮಲ್ಲಿ ಮೆಡಿಕಲ್ ಸೀಟ್ಸ್ ಇಲ್ಲ ಅನ್ನುವ ಕಾರಣಕ್ಕೆ ನೀಟನ್ನ ಜಾರಿಗೆ ತರ್ತೀರಾ. ನೀಟನ್ನ ಜಾರಿಗೆ ತಂದು ನೀಟ್ನ ನೀಟಾಗಿ ದಕ್ಷಿಣದ ಮಕ್ಕಳಿಗೆ ಅನ್ಯಾಯ ಮಾಡ್ತೀರಾ. ಹೇಗೆ ನೀವು ದಕ್ಷಿಣ ಭಾರತ ಮಕ್ಕಳಿಗೆ ಇವರು ಉತ್ತರದವರು ಅನ್ಯಾಯವನ್ನ ಮಾಡ್ತಿದ್ದಾರೆ ಅಂದ್ರೆ, ನೀಟ್ ಕರ್ನಾಟಕದವ್ರಿಗಿರ್ಬೋದು, ತಮಿಳ್ನಾಡಿಗಿರ್ಬೋದು, ಕೇರಳಕ್ಕಿರ್ಬೋದು, ಆಂಧ್ರಕ್ಕಿರ್ಬೋದು, ತೆಲಂಗಾಣಕ್ಕಿರ್ಬೋದು, ಎಷ್ಟು ಅನ್ಯಾಯವನ್ನ ಮಾಡ್ತಾ ಇದೆ ಈ ನೀಟ್ ಅಂತ ಅಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಸೀಟ್ಗಳು ನಮ್ಮ ಮಕ್ಕಳಿಗೆ ಯಾವುದೇ ಕೊರತೆ ಇಲ್ಲದೆ ಎಷ್ಟು ಎಂಬತ್ತೈದರಿಂದ ತೊಂಬತ್ತು ಮಾರ್ಕ್ಸ್ ತಗೊಂಡಂತ ಮಕ್ಕಳು ಕೂಡ ಮೆಡಿಕಲ್ನ ಫ್ರೀ ಸೀಟಲ್ಲಿ ಮುಗಿಸ್ಬೋದು. ಆ ಮಟ್ಟಕ್ಕೆ ನಮ್ಮಲ್ಲಿ ಸೀಟ್ಗಳಿದೆ. ಕರ್ನಾಟಕದಲ್ಲಿ ಮೆಡಿಕಲ್ ಕಾಲೇಜ್ ಕೊರತೆ ಇಲ್ಲ. ಹನ್ನೊಂದು ಸಾವಿರದ ಏಳ್ನೂರ ಸಾರಿ ಹನ್ನೊಂದು ಸಾವಿರದ ಆರ್ನೂರ ಎಪ್ಪತ್ತೈದು ಹನ್ನೊಂದು ಸಾವಿರದ ಆರ್ನೂರ ಎಪ್ಪತ್ತೈದು ಸರ್ಕಾರಿ ಸೀಟ್ಗಳಿವೆ ಮೆಡಿಕಲ್ ಸೀಟ್ಸ್ ನಮ್ಮಲ್ಲಿ. ಆದ್ರೆ ನಮ್ಮ ರಾಜ್ಯದ ಮಕ್ಕಳಿಗೆ ಓದ್ಲಿಕ್ಕೆ ಇದರಲ್ಲಿ ಎಷ್ಟು ಮಕ್ಕಳಿಗೆ ಅವಕಾಶವನ್ನು ಕೊಡ್ತಾರೆ ಅಂದ್ರೆ, ನೀಟ್ ಎಕ್ಸಾಮ್ ಇಂದ ಎಷ್ಟು ಮಕ್ಕಳು ಇಲ್ಲಿ ಅಡ್ಮಿಷನ್ ಆಗ್ಬೋದು ಅಂದ್ರೆ, ಅಡ್ಮಿಷನ್ ಕೊಡ್ತಾರೆ ಅಂದ್ರೆ, ಅದರಲ್ಲಿ ಆರ್ ಸಾವಿರದ ಏಳ್ನೂರ ಎಪ್ಪತ್ತು ಮಕ್ಕಳಿಗೆ ಮಾತ್ರ ಇಲ್ಲಿ ಅಡ್ಮಿಷನ್ ಆಗ್ಲಿಕ್ಕೆ ಸಾಧ್ಯ ನೀಟಿಂದ. ಅಂದ್ರೆ ಇನ್ನು ಉಳಿದಂತ ಸೀಟ್ಗಳು ಅಂದ್ರೆ ಐದು ಸಾವಿರ ಚಿಲ್ಲರೆ ಅಥವಾ ಇನ್ನು ನಿಯರ್ ಆರ್ ಸಾವಿರ, ಐದು ಐದೂವರೆಯಿಂದ ಆರು ಸಾವಿರ ಸೀಟ್ಗಳು ಏನಾಗ್ತವೆ, ಯಾರಿಗೆ ಕೊಡ್ತಾರೆ ಆ ಆರ್ ಸಾವಿರ ಸೀಟ್ಗಳನ್ನ ಅಂತಂದ್ರೆ, ಯಾರು ಉತ್ತರದಲ್ಲಿ ಉತ್ತರದ ಮಕ್ಕಳುಗಳಿದ್ದಾವೆ, ಬಿಹಾರ, ರಾಜಸ್ಥಾನ, ಆ ಜಮ್ಮು ಕಾಶ್ಮೀರ ಅಥವಾ ಬೇರೆ ಬೇರೆ ಯಾವ ಇದಾವಲ್ಲ ಅಲ್ಲಿ ಉತ್ತರದಲ್ಲಿ, ಆ ಗುಜರಾತ್, ಯು ಪಿ, ಈ ಮಕ್ಕಳಿಗೆ, ಅಲ್ಲಿಯ ಮಕ್ಕಳಿಗೆ ಆರು ಸಾವಿರ ಮಕ್ಕಳಿಗೆ ಇವ್ರ ಸೀಟನ್ನ ನಮ್ಮ ಸೀಟನ್ನ ಕಿತ್ತು ಕೊಡ್ತಾರೆ. ನನ್ನ ಉದ್ ಇದೇನಂತಂದ್ರೆ ಕೊಡಬಾರ್ದು ಅನ್ನೋದಲ್ಲ, ಆದ್ರೆ ಎಪ್ಪತ್ತು ವರ್ಷದಿಂದ ನೀವು ಪ್ರಧಾನಮಂತ್ರಿ ಆಗಿದ್ದೀರಾ, ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಆಗಿದ್ದೀರಾ, ನೀವೇ ಆಳ್ತಾ ಇದ್ದೀರಾ. ದಕ್ಷಿಣದವ್ರಿಗೆ ಬಿಟ್ಟೇ ಇಲ್ಲ, ದೇವೇಗೌಡರನ್ನ ತಿಂಗಳು ಪ್ರಧಾನಮಂತ್ರಿಯನ್ನ ಮಾಡಿದ್ ಬಿಟ್ರೆ ದಕ್ಷಿಣದವ್ರಿಗೆ ಉಳಿದಂತೆ ಸಂಪೂರ್ಣವಾಗಿ ನೀವೇ ಪ್ರಧಾನಮಂತ್ರಿಗಳಾಗಿ ನೀವೇ ಆಡಳಿತವನ್ನು ನಡೆಸ್ತಿದ್ದೀರಾ. ಆದ್ರೆ ಒಂದು ಮೆಡಿಕಲ್ ಕಾಲೇಜ್ ಇಲ್ದರೆ ನಮ್ಮಲ್ಲಿ ಬಂದು ಭಿಕ್ಷೆ ಬೇಡುವಂತ ದುರ್ಗತಿ ಬತ್ತಲ್ಲ ನಿಮ್ಗೆ, ಅದ್ರ ಬಗ್ಗೆ ಮಾತನಾಡ್ತಾ ಇದ್ದೇನೆ ನಾನು. ಇದು ಕೇವಲ ಕರ್ನಾಟಕ ಮಾತ್ರ ಅಲ್ಲ, ತಮಿಳುನಾಡಲ್ಲೂ ಕೂಡ ಹನ್ನೊಂದು ಸಾವಿರದ ಆರ್ನೂರು, ತಮಿಳುನಾಡಲ್ಲಿ ಹನ್ನೊಂದು ಸಾವಿರದ ಆರ್ನೂರು ಸೀಟ್ ಇದಾವೆ. ಆ ತಮಿಳುನಾಡವ್ರಿಗೆ ಸಿಗ್ತಕ್ಕಂಥ ಸೀಟ್ ಎಷ್ಟು ಗೊತ್ತಾ? ಅದರಲ್ಲಿ ಏಳು ಸಾವಿರದ ಆರ್ನೂರ ಎಂಬತ್ತಾರು ಸೀಟ್ ತಮಿಳ್ನಾ ತಮಿಳುನಾಡಿನ ವಿದ್ಯಾರ್ಥಿಗಳು ತಮಿಳುನಾಡಿನ ವಿದ್ಯಾರ್ಥಿಗಳು ಓದ್ಲಿಕ್ಕೆ ಸಿಗ್ತಕ್ಕಂಥದ್ದು ಏಳು ಸಾವಿರದ ಆರ್ನೂರ ಎಂಬತ್ತಾರು ಸೀಟು. ಇನ್ನು ಉಳಿದ ಸೀಟ್ ಏನಪ್ಪಾ ಆಯ್ತವೆ ಅಂದ್ರೆ ಸೇಮ್ ಉತ್ತರ ಭಾರತೀಯರಿಗೆ ಕೊಡ್ಬೇಕು ನಾವು, ಒಂದೊಂದೇ ರಿಸರ್ವೇಶನ್ಸ್ ಇದು ಅವ್ರಿಗೆ ಕೊಡ್ಬೇಕು, ನಮಗೆ ಕೊಡಲ್ಲ. ಯಾಕೆಂದ್ರೆ ಒಂದು ಕೋಟಿ ಜನಸಂಖ್ಯೆಗೆ ಒಂದು ಸಾವಿರ ಮಕ್ಕಳಿಗೆ ಸೀಟನ್ನು ಕೊಡ್ತಾರೆ. ಕರ್ನಾಟಕದಲ್ಲಿ ಆರು ಕೋಟಿ ಎಪ್ಪತ್ತು ಲಕ್ಷ ಚಿಲ್ಲರೆ ಜನಸಂಖ್ಯೆ ಇದೆ, ಹಾಗಾಗಿ ಆರ್ ಸಾವಿರದ ಏಳ್ನೂರ ಎಪ್ಪತ್ತು ಸೀಟು ನಮಗೆ ಕೊಡ್ತಾರೆ. ತಮಿಳುನಾಡಲ್ಲಿ ಏಳು ಕೋಟಿ ಚಿಲ್ಲರೆ ಜನಸಂಖ್ಯೆ ಇದೆ, ಹಾಗಾಗಿ ಅವ್ರಿಗೆ ಏಳು ಏಳು ಸಾವಿರದ ಆರ್ನೂರ ಎಂಬತ್ತಾರು ಸೀಟ್ಗಳನ್ನು ಕೊಡ್ತಾರೆ. ನೋಡಿ, ಇಲ್ಲಿ ಕಾಲೇಜ್ ಕಟ್ಸಕ್ ನಾವು, ಅದ್ರ ಸವಲತ್ತುಗಳನ್ನು ಕೊಡ್ಲಿಕ್ಕೆ ನಾವು, ಅದಕ್ಕೆ ಲ್ಯಾಂಡ್ ಕೊಡೋರು ನಾವು. ಆದ್ರೆ ನಮ್ಮ ಮಕ್ಕಳು ಉಕ್ರೇನಲ್ಲಿ ಹೋಗಿ ಮೆಡಿಕಲ್ ಮುಗಿಸ್ಬೇಕು, ನಮ್ಮ ಮಕ್ಕಳು ವಿದೇಶಕ್ಕೆ ಹೋಗಿ ಓದ್ಬೇಕು, ಇಲ್ಲಿ ಸೀಟ್ ಸಿಗಲ್ಲ. ಕಾರಣ ಏನಂತಂದ್ರೆ ನಿಮ್ದು ಮಾರ್ಕ್ಸ್ ಕಡಿಮೆ, ನೀಟಲ್ಲಿ ನೀವು ಕಡಿಮೆ ಮಾರ್ಕ್ಸ್ ತೆಗೆದ್ರಿ, ನೀಟಲ್ಲಿ ನಿಮ್ಗೆ ಒಂದ್ ಒಂದ್ ಪರ್ಸೆಂಟೇಜ್ ಕಡಿಮೆ ಬತ್ತು. ಅಲ್ಲ ಸ್ವಾಮಿ, ನಮ್ಮ ಮಕ್ಕಳು ಓದಿಸ್ತೀನಿ ಅಂತ ನಾವು ಸವಲತ್ತು ಕೊಡ್ತಾ ಇದ್ರೆ ನಮ್ಮ ಮಗು ಒಂದ್ ಪರ್ಸೆಂಟೇಜ್ ಬತ್ತು, ನಿಮ್ದು ಯಾವ್ದೋ ಮಗು ನೀಟಲ್ಲಿ ಕಾಫಿ ಮಾಡಿ ಅಥವಾ ಏನು ಇದು ಮಾಡಿ ಮಾಸ್ ಕಾಫಿ ಮಾಡಿ ಮಾಸ್ ಕಾಫಿಯನ್ನ ಮಾಡಿ ನೀವು ಆ ಒಂದ್ ಮಾರ್ಕ್ಸ್ ಜಾಸ್ತಿ ತಗೊಬಿಟ್ರೆ ನಿಮಗೆ ನಾವು ಸೀಟ್ ಕೊಡ್ಬೇಕಾ? ಹೀಗಾಗಿರೋದೇ ಅಲ್ವಾ ನೀಟಲ್ಲಿ ಎನ್ ಟಿ ಎ ಅನ್ನೋ ಒಂದು ಸಂಸ್ಥೆ ಏನು ನಡೆಸ್ತಾ ಇದ್ದೆ, ಈ ನೀಟಿಗೆ ಏನ್ ಮಾಡಿದೆ, ಅಂಜಲಿ ಪಟೇಲ್ ಅನ್ನೋ ವಿದ್ಯಾರ್ಥಿ ಏಳ್ನೂರ ಐದು ಅಂಕವನ್ನ ನೀಟಲ್ಲಿ ತಗೋತಾಳೆ, ಏಳ್ನೂರ ಐದು ಅಂಕವನ್ನ ಪಡಿತಾಳೆ ಅಂಜಲಿ ಪಟೇಲ್, ಗುಜರಾತಿನ ಅಂಜಲಿ ಪಟೇಲ್. ಏನ್ ಸೊಕಾಲ್ಡ್ ಹತ್ತು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ, ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ, ಹನ್ನೊಂದನೇ ವರ್ಷಕ್ಕೆ ಅಡಿ ಅಡಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ, ಗುಜರಾತ್ ಮಾಡಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅವದೇ ಅವರದೇ ರಾಜ್ಯದ ಮಗು ಅಂಜಲಿ ಪಟೇಲ್ ಏಳು ನೂರ ಇಪ್ಪತ್ತಕ್ಕೆ ಏಳ್ನೂರ ಐದು ಅಂಕವನ್ನ ಪಡೆದಿದೆ ನೀಟಲ್ಲಿ. ಆದ್ರೆ ಆ ಮಹಾತಾಯಿಯ ಕಥೆ ಏನಂದ್ರೆ, ಆಕೆ ಸೆಕೆಂಡ್ ಪಿ ಯು ನಲ್ಲಿ ರಸಾಯನಶಾಸ್ತ್ರ, ಭೌತಶಾಸ್ತ್ರ, physics and physics and chemistry ಎರಡನ್ನೂ ಫೇಲ್ ಆಗಿದ್ದಾಳೆ. ಯಾಕಪ್ಪ ಫೇಲ್ ಆಗೋರು ಪಾಸ್ ಮಾಡಬಾರ್ದಾ ಅಂತ ಹೇಳ್ತಾ ಅದನ್ನು ಕೂಡ ಮಾತಾಡ್ತೀರಿ ನೀವು, ಆದ್ರೆ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನೀಟ್ ಇದೆಯಲ್ಲ, ಇದು ಸಾಮಾನ್ಯವಾಗಿ ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲ, ಪಿ ಯು ಸಿ ಎಕ್ಸಾಮ್ ಅಲ್ಲ. ನೀಟ್ ಇಂಡಿಯಾದ ಅತ್ಯಂತ ಟಫೆಸ್ಟ್ ಎಕ್ಸಾಮ್ ಅಲ್ಲಿ ಒಂದು. I A S, I P S, U P S ನಡೆಸ್ತಕ್ಕಂಥ I A S, I P S ನ ಹೊರತುಪಡಿಸಿದ್ರೆ ನಂತರ ಸ್ಥಾನದಲ್ಲಿ ನೀಟ್ ಬರುತ್ತೆ. ಇಂತಹ ಎಕ್ಸಾಮ್ ಅಲ್ಲಿ ಸೆಕೆಂಡ್ ಪಿ ಯು ಸಿಯನ್ನ ಫೇಲ್ ಆಗಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ, ರಸಾಯನಶಾಸ್ತ್ರ ಭೌತಶಾಸ್ತ್ರವನ್ನ ಫೇಲ್ ಮಾಡ್ಕೊಂಡ ವಿದ್ಯಾರ್ಥಿ ಟಾಪರ್ ಆಗ್ಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಆದ್ರೂ ಕೂಡ ಟಾಪರ್ ಬರ್ತಾಳೆ ಅವಳು, ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಐದು ಅಂಕವನ್ನ ಪಡಿತಾಳೆ. ನಂತರ ಅದು ಇದು ಒಂದು ಕಡೆಗೆ ನಾವು ಇಟ್ಟಿದ್ರೆ, ಅವಳ ರೂಮಲ್ಲೇ ಎಕ್ಸಾಮ್ ಬರೆದಿರ್ತಕ್ಕಂಥ ಹದಿನೈದರಿಂದ ಹದಿನಾರು ವಿದ್ಯಾರ್ಥಿಗಳು ಟಾಪರ್ ಆಗಿದ್ದಾರೆ. ಹೇಗೆ ಸಾಧ್ಯ? ಹೇಗೆ ಸಾಧ್ಯ ಇದು? ಈ ರೀತಿ ಅನ್ಯಾಯವನ್ನ ಮಾಡಿ ನೀವು ದಕ್ಷಿಣ ವಿದ್ಯಾರ್ಥಿಗಳ ಸೀಟ್ಗಳನ್ನ ಕಿತ್ಕೊಳ್ಳುವ ಮುಖಾಂತರ ಮೆಡಿಕಲ್ ಮಾಡ್ತೀರಾ. ಇಲ್ಲಿ ಬರ್ತೀರಾ ಆರು ಸಾವಿರ ಜನ, ನಿಮ್ಮ ಉತ್ತರ ಭಾರತ ಆರು ಸಾವಿರ ಜನ ಬಂದು ಕರ್ನಾಟಕದ ಕಾಲೇಜ್ಗಳಲ್ಲಿ ಓದ್ತೀರಾ. ನಿಮ್ಮ ಮಕ್ಕಳನ್ನ ಓದಿಸ್ಲಿಕ್ಕೆ ನಾವು ಕರ್ನಾಟಕದವರು ಎಲ್ಲ ಸವಲತ್ತುಗಳನ್ನು ಕೊಡ್ತೇವೆ. ಸರಿ ಆಯ್ತು, ಓದಿ ಆದ ನಂತರ ಏನ್ ಮಾಡ್ತೀರಾ ನೀವು? ಆರ್ ಸಾವಿರ ಜನ ಉತ್ತರ ಭಾರತಕ್ಕೆ ಹೋಗ್ತೀರಾ. ಕರ್ನಾಟಕದ ಕಥೆ ಏನು? ಹನ್ನೊಂದೂವರೆ ಸಾವಿರ ಡಾಕ್ಟರ್ಸ್ ಬೇಕು ಅಂತ ನಾವು ಕಾಲೇಜ್ ಕಟ್ಸಿದೀವಲ್ಲ. ನಮ್ಮ ಎಲ್ಲ ಸರ್ಕಾರಗಳು, ಕರ್ನಾಟಕದಲ್ಲಿ ಆಳಿದಂತ ಎಲ್ಲ ನಾಯಕರುಗಳು, ಎಲ್ಲ ಸರ್ಕಾರಗಳು ಕೂಡ ಈ ವಿಚಾರದಲ್ಲಿ ಉತ್ತಮವಾದಂತ ಕೆಲಸವನ್ನು ಮಾಡಿದ್ದಾರೆ. ಹನ್ನೊಂದೂವರೆ ಸಾವಿರ ಸೀಟ್ಗಳನ್ನ, ಹನ್ನೊಂದು ಸಾವಿರದ ಆ ಆರ್ನೂರ ತೊಂಬತ್ತೈದು ಮಕ್ಕಳು ಓದ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದ್ರೆ ನಮ್ಮ ರಾಜ್ಯಕ್ಕೆ, ನಮ್ಮ ರಾಜ್ಯದಲ್ಲಿ ಎಷ್ಟು ಡಾಕ್ಟರ್ ಆಗ್ತಾರೆ? ಆರ್ ಸಾವಿರದ ಆರ್ ಸಾವಿರದ ಏಳ್ನೂರ ಎಪ್ಪತ್ತು ಜನ ಡಾಕ್ಟರ್ ಆಗಿ ಹೊರಗಡೆ ಬರ್ತಾರೆ ವರ್ಷಕ್ಕೆ. ನಮಗೆ ಡಾಕ್ಟರ್ಗಳ ಕೊರತೆ ಆರಂಭ ಆಗ್ತದೆ. ಹಳ್ಳಿಗಳಲ್ಲಿ ಡಾಕ್ಟರ್ ಇಲ್ಲ, ಹಳ್ಳಿಗಳಲ್ಲಿ ಡಾಕ್ಟರ್ ಇಲ್ಲ. ಆದ್ರೆ ಒಂದು ನಿಯಮ ಇದೆ ನಮ್ಮಲ್ಲಿ, ಯಾರೇ ಮೆಡಿಕಲ್ ಸರ್ಕಾರಿ ಕಾಲೇಜ್ಗಳಲ್ಲಿ ಸರ್ಕಾರಿ ಫೀಸಲ್ಲಿ ಮುಗಿಸಿದ್ರೆ ಅವರು ಟೂ ಇಯರ್ಸ್ ಹಳ್ಳಿಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು ಅಂತ. ಆದ್ರೆ ಅವರು ಯಾವ ಹಳ್ಳಿಯಲ್ಲಿ ಪ್ರಾಕ್ಟೀಸ್ ಮಾಡ್ತೀರಾ? ನಮ್ಮ ಹಳ್ಳಿಯಲ್ಲ, ಗುಜರಾತ್ ಅವ್ರು ಗುಜರಾತಲ್ಲೋ ಬಿಹಾರದಲ್ಲೋ ರಾಜಸ್ಥಾನದಲ್ಲೋ ಮತ್ತಿನ್ನೆಲ್ಲೋ ಅಂತ ಪ್ರಾಕ್ಟೀಸ್ ಮಾಡ್ತಾ ಇರ್ತೀರಾ. ಆದ್ರೆ ನಮ್ಮ ಹಳ್ಳಿಗಳ ಕಥೆ ಏನು? ನಮ್ಮ ಹಳ್ಳಿಗಳ ಕಥೆ ಏನು? ನಿಮ್ಮಿಂದ ನಾವು ಎಷ್ಟು ಅನ್ಯಾಯವನ್ನ ಸಹಿಸೋಣ? ಎಷ್ಟು ಅನ್ಯಾಯವನ್ನ ನಿಮ್ಮ ಉತ್ತರ ಭಾರತೀಯರಿಂದ ನಾವು ಸಹಿಸೋಣ? ತೆರಿಗೆಯಲ್ಲಿ ಅನ್ಯಾಯ, ತೆರಿಗೆ ಏನ್ ಕಟ್ತೀವಿ ಅದರಲ್ಲೂ ನೀವು ಅನ್ಯಾಯ ಮಾಡ್ತೀರಾ.
ನಾವು ಕಾಲೇಜ್ ಕಟ್ಟಿಸ್ತೀವಿ, ನಿಮ್ಮ ಮಕ್ಕಳನ್ನ ಕಳಿಸಿ ಓದಿಸ್ತೀರಾ. ನಮ್ಮ ಮಕ್ಕಳು ಕಡಿಮೆ ಆಯ್ತು ನಂಬರ್ ಅಂತ ಉಕ್ರೇನ್ ಹುಡುಕಿ ಹೋಗ್ಬೇಕು ಓದ್ಲಿಕ್ಕೆ. ಕಾರಣ ಏನಂದ್ರೆ, ಇಲ್ಲಿ ನಮ್ಮಲ್ಲಿ ಒಂದು ಮೆಡಿಕಲ್ ಕಾಲೇಜ್, ಪ್ರೈವೇಟ್ ಮೆಡಿಕಲ್ ಒಂದು ಸೀಟ್ ತಗೋಬೇಕು ಅಂದ್ರೆ, ಒಬ್ಬ ವಿದ್ಯಾರ್ಥಿ ಓದ್ಬೇಕು ಅಂದ್ರೆ ವರ್ಷಕ್ಕೆ ಒಂದು ಕೋಟಿಗಿಂತ ಹೆಚ್ಚು ಫೀಸನ್ನ ಕಟ್ಟಬೇಕು. ಡೊನೇಷನ್ ಒಂದು ಕೋಟಿಗಿಂತ ಹೆಚ್ಚಿದೆ ನಮ್ಮಲ್ಲಿ ಓದ್ಬೇಕು ಅಂದ್ರೆ. ಆದ್ರೆ ಉಕ್ರೇನ್ ಅಲ್ಲಿ ಇಪ್ಪತ್ತೈದರ ಮೂವತ್ತು ಲಕ್ಷಕ್ಕೆ ಮೆಡಿಕಲ್ ಕಾಲೇಜನ್ನು ಮುಗಿಸ್ಬೋದು. ಇಪ್ಪತ್ತೈದು ಮೂವತ್ತು ಲಕ್ಷದಲ್ಲಿ ಮೆಡಿಕಲ್ ಕಾಲೇಜ್ ಕಂಪ್ಲೀಟ್ ಆಗುತ್ತೆ. ಮೆಡಿಕಲ್ ಅವನ ಇದನ್ನ ಎಜುಕೇಶನ್ ಮುಗಿಸ್ಕೊ ಬರ್ಬೋದು. ಆದ್ರೆ ಬಂದ ನಂತರ ಅವರಿಗೆ ಭಾರತದಲ್ಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಅವಕಾಶ ಇದೆಯಾ ಅಂದ್ರೆ ಖಂಡಿತ ಇಲ್ಲ. ಉಕ್ರೇನ್ ನಲ್ಲಿ ಯಾರೇ ಓದ್ ಬಂದ್ರು ಕೂಡ ಅವರಿಗೆ ಭಾರತದಲ್ಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಮಾಡ್ಬೇಕು ಅಂದ್ರೆ ಹಲವಾರು ಎಕ್ಸಾಮ್ಗಳಿದ್ದಾವೆ, ಎಕ್ಸಾಮ್ ನ ಪಾಸ್ ಮಾಡ್ಕೋಬೇಕಾಗತ್ತೆ. ಇಂಥ ಸ್ಥಿತಿ ನಮ್ಮದೇ ರಾಜ್ಯದಲ್ಲಿ ಓದಿದ್ರೆ ಇಲ್ಲ. ಆದ್ರೆ ನಮ್ಮ ರಾಜ್ಯದ ಮಕ್ಕಳು ಉಕ್ರೇನ್ಗೆ ಹೋಗೋ ಸ್ಥಿತಿಯನ್ನ ತಂದಿಡ್ತವ್ರು ಯಾರು? ಇದೇ ಮಾನ್ಯ ಪ್ರಧಾನಮಂತ್ರಿಗಳು. ಉತ್ತರದಲ್ಲಿ ಕಾಲೇಜ್ ಕಟ್ಸೋ ಯೋಗ್ಯತೆ ಇಲ್ಲದೆ ಇರ್ತಕ್ಕಂಥ ಇವರು ದಕ್ಷಿಣದ ಮೇಲೆ ಏರ್ಲಿಕ್ಕೆ ಆರಂಭಿಸಿದ್ರು. ದಕ್ಷಿಣವನ್ನ ದಕ್ಷಿಣದ ಮೇಲೆ ತಂದು ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಉತ್ತರವನ್ನ ಉದ್ಧಾರ ಮಾಡ್ಲಿಲ್ಲ, ದಕ್ಷಿಣದಿಂದ ತೆರಿಗೆ ತಗೊಳ್ಳೋದು ನಿಲ್ಲಿಸ್ಲಿಲ್ಲ. ಯಾರೊಬ್ಬ ಮಹಾನ್ ಪಂಡಿತ ಹೇಳ್ತಾ ಇದ್ದ, ನಾವು ಶಿವಾಜಿನಗರದ ಟ್ಯಾಕ್ಸ್ ಅನ್ನ ಇನ್ನೊಂದು ನಗರದ ಟ್ಯಾಕ್ಸ್ಗೆ ಹೋಲ್ಸಕ್ಕಾಗುತ್ತೇನ್ರಿ, ಚಿನ್ನದ ರಸ್ತೆ ಮಾಡಿಸ್ಬಿಡ್ಬೋದು ನಾವಲ್ಲಿ ಅಂತ. ಹಾಗಂತ ಎಷ್ಟು ನೀವೇನೂ ಕೊಡಲ್ಲ, ನಾವು ಕೊಡ್ತಾನೆ ಇರ್ತೀವಿ, ನೀವು ತಗೊಂಡೋಗಿ ತಗೊಂಡೋಗಿ ಅಂದ್ರೆ ಎಷ್ಟು ದಿವಸ ಅಂತ ಶಿವಾಜಿನಗರಕ್ಕೆ ಕೊಡ್ಲಿಕ್ಕಾಗ್ತದೆ? ಶಿವಾಜಿನಗರಕ್ಕೂ ಕೊಡಬ ಕೊಡಬಾರ್ದು ಅಂತಾನೆ ಹೇಳ್ತಿಲ್ಲ, ಆದ್ರೆ ಅದರದೇ ಆದಂತ ಆದ್ಯತೆಗಳು ನಾವು ಕೊಡೋಂತ ನಗರಗಳಿಗೆ ಇರ್ತಾವಲ್ವಾ, ಅದನ್ನು ನೋಡ್ಬೇಕಲ್ವಾ? ನಾಚಿಕೆ, ಮಾನ, ಮರ್ಯಾದೆ ಇಲ್ದಂತ ಉತ್ತರ ಭಾರತದ ರಾಜಕಾರಣಿಗಳಿಗೆ ಇಲ್ಲಿ ಪಕ್ಷ ಇಲ್ಲ. ಕಾಂಗ್ರೆಸ್, ಬಿಜೆಪಿ, ಥರ್ಡ್ ಪ್ರಿಂಟ್, ಯಾರೆಲ್ಲ ದೊಡ್ಡ ದೊಡ್ಡ ನಾಯಕರುಗಳು ಹೆಸರು ಕೇಳ್ಬಿಟ್ರೆ ಒಂಥರ ಭಯ ಆಗ್ಬೇಕು ಅಂತಂತ ದೊಡ್ಡ ದೊಡ್ಡ ನಾಯಕರುಗಳು ಉತ್ತರದಲ್ಲಿ ಇದ್ದೀರಾ. ಚಾಣಕ್ಯರು ಅಲ್ಲೇ ಇದ್ದೀರಾ, ತೆನಾಲಿರಾಮನು ಅಲ್ಲೇ ಇದ್ದೀರಾ, ಪ್ರತಿಯೊಬ್ಬರು ನೀವು ಅಲ್ಲೇ ಇದ್ದೀರಾ. ಆದ್ರೆ ನಿಮ್ಮ ಯೋಗ್ಯತೆಗೆ ನಾಚಿಕೆ ಇಲ್ಲದೆ ಇರ್ತಕ್ಕಂಥ ನೀವು ಕಾಲೇಜ್ ಕಟ್ಸೋ ಯೋಗ್ಯತೆ ಇಲ್ಲದೆ ದಕ್ಷಿಣ ಭಾರತದವ್ರ ಮೇಲೆ ತಂದು ಇರ್ತೀರಾ. ಆ ಕೇರಳದಲ್ಲಿ ಕೇರಳದಲ್ಲಿ ಅಷ್ಟು ಎಷ್ಟು ಸೀಟ್ ಬರುತ್ತೆ ನಿಮಗೆ ಕೇರಳದಲ್ಲಿ ಅಂತಂದ್ರೆ ನಾಲ್ಕು ಸಾವಿರದ ಆರ್ನೂರ ಐವತ್ತೈದು ಮೆಡಿಕಲ್ ಸೀಟ್ಸ್ ಇದೆ. ಆದ್ರೆ ಅವ್ರ ಮಕ್ಕಳಿಗೆ ನೀವು ಕೊಡ್ತಕ್ಕಂಥದ್ದು ಮೂರ್ ಸಾವಿರ ಚಿಲ್ಲರೆ ಸೀಟ್ ಕೇರಳದ ಮಕ್ಕಳಿಗೆ. ತಮಿಳ್ನಾಡು ಮಕ್ಕಳಿಗೆ ಹನ್ನೊಂದು ಸಾವಿರದ ಆರ್ನೂರಲ್ಲಿ ಏಳು ಸಾವಿರ ಚಿಲ್ಲರೆ ಸೀಟ್ನ ಕೊಡ್ತೀರಾ. ತೆಲಂಗಾಣಕ್ಕೆ ಬಂದ್ರೆ ಎಂಟು ಸಾವಿರದ ನಾನೂರ ಐವತ್ತು ಮೆಡಿಕಲ್ ಕಾಲೇಜ್ ಮೆಡಿಕಲ್ ಸೀಟ್ಸ್ ಇದೆ ಅವರಲ್ಲಿ. ಆದ್ರೆ ಅವ್ರಿಗೆ ಕೊಡ್ತದೆ ಮೂರ್ ಸಾವಿರ ಚಿಲ್ಲರೆ ಸೀಟ್ಸ್. ಉಳಿದಿದ್ದೆಲ್ಲ ಉತ್ತರ ಭಾರತೀಯರ ಬಾಚ್ಕಿತೀರಿ ನೀವು. ಇಲ್ಲಿ ದಕ್ಷಿಣ ಭಾರತದಲ್ಲಿ ನಾವು ಕಾಲೇಜೆಲ್ಲ ಕಟ್ಸಿ ಇಷ್ಟೆಲ್ಲ ಸವಲತ್ತುಗಳನ್ನು ಕೊಟ್ಟು ಉತ್ತಮ ಕಾಲೇಜುಗಳನ್ನು ಕಟ್ಸಿ ನಾವು ಎಜುಕೇಶನ್ ಹೆಚ್ಚು ಆದ್ಯತೆಯನ್ನ ಕೊಡ್ತಾ ಇದ್ರೆ, ಉತ್ತರ ಭಾರತದಲ್ಲಿ ಏನು ಇಲ್ಲದೆ ಬಂದು ಇಲ್ಲಿ ಓದ್ತೀರಾ, ತಿಂತೀರಾ, ಹೋಗ್ತೀರಾ. ಒಂದ್ ಕಡೆ ಎಜುಕೇಶನ್ ಕಿತ್ಕೊಂಡ್ರಿ, ಮತ್ತೊಂದ್ ಕಡೆ ನಮ್ ಟ್ಯಾಕ್ಸ್ ಕಿತ್ಕೊಂಡ್ರಿ, ಜೊತೆಗೆ ಈಗ ನಿಮ್ಮ ಗುಜರಾತ್, ರಾಜಸ್ಥಾನದಿಂದ ಬಂದು ನಮ್ಮ ಬಿಸ್ನೆಸ್ನು ಕೂಡ ಕಿತ್ಕೊತಾ ಇದ್ದೀರಾ.
ಯಾವ್ದನ್ನು ಬಿಡ್ತಾ ಇಲ್ಲ ನೀವು ಉತ್ತರ ಉತ್ತರ ಭಾರತೀಯರು. ಇಲ್ಲಿ ಯಾರೋ ಒಬ್ಬ ಬಟ್ಟೆ ಅಂಗಡಿಯನ್ನು ಮಾಡ್ತಿರ್ತಾರೆ ಅಂದ್ರೆ ಗುಜರಾತಿಂದ ಬಂದು ಬಟ್ಟೆ ಅಂಗಡಿಯನ್ನು ಇಡ್ತೀರಾ? ಇಟ್ಬಾರ್ದು ಅಂತ ಹೇಳ್ತಿಲ್ಲ. ಯಾವ್ದನ್ನೆಲ್ಲ ಕಿತ್ಕೋತೀರಾ ನೀವು ಅಂತ ಹೇಳ್ತಾ ಇದ್ದೀನಿ ಉತ್ತರ ಭಾರತೀಯರು. ನಿಮ್ಗೆ ಬದುಕಲಿಕ್ಕೆ ಉತ್ತರ ಭಾರತದಲ್ಲಿ ಸಾಧ್ಯನೇ ಇಲ್ವಾ? ನಿಮ್ಗೆಲ್ಲ ಉತ್ತರ ಭಾರತದಲ್ಲಿ ಏನ್ ಸವಲತ್ತುಗಳೇ ಇಲ್ವಾ? ಇಷ್ಟೆಲ್ಲ ಹೇಳ್ತಿರಲ್ಲ, ಗುಜರಾತ್ ಮಾಡಲ್ ಅಂತ ಹೇಳ್ತಿರಲ್ಲ, ಗುಜರಾತ್ ಅಲ್ಲಿ ಬದುಕಕ್ಕಾಗಲ್ವಾ? ಗುಜರಾತ್ ಮೆಡಿಕಲ್ ಸೀಟ್ಸ್ ಇಲ್ವಾ? ಹಾಗಾದ್ರೆ ನೀಟ್ ಯಾಕೆ ಮಾಡ್ತೀರಾ ಮೆಡಿಕಲ್ ಸೀಟ್ಸ್ ಎಲ್ಲ? ನೀವು ಅಷ್ಟೊಂದು ಮೆಡಿಕಲ್ ಕಾಲೇಜ್ ಕಟ್ಟಿದ್ದೆ ಕಟ್ಟಿದೆ ಕಟ್ಟಿದ್ದೆ ಆದ್ರೆ ನೀಟ್ ಯಾಕೆ ಮಾಡ್ತೀರಾ? ಮಾಡಿದ್ರು ಆಗ ಸ್ಟೇಟಿನ ವಿದ್ಯಾರ್ಥಿಗಳಿಗೆ ಆ ಸ್ಟೇಟಿನ ಸೀಟನ್ನು ಕೊಡಿ. ಹನ್ನೊಂದುವರೆ ಸಾವಿರ ಸೀಟ್ ಇದೆಯಾ ಕರ್ನಾಟಕ? ಹನ್ನೊಂದುವರೆ ಸೀಟ್ ಕರ್ನಾಟಕ ಕೊಡಿ. ಹನ್ನೊಂದುವರೆ ಸಾವಿರ ಸೀಟನ್ನ ಕರ್ನಾಟಕ ಕೊಡಿ. ಹನ್ನೊಂದು ಸಾವಿರ ತಮಿಳ್ನಾಡು ಸೀಟ್ ಇದೆ ಅಂದ್ರೆ ಹನ್ನೊಂದು ಸಾವಿರ ತಮಿಳ್ನಾಡಿಗೆ ಕೊಡಿ. ಕೊನೆ ಪಕ್ಷ ಆಯ್ತು, ನೀವು ತಗೊಂಡ್ರಪ್ಪ ಒಂದ್ ಸಾವಿರ ಎರಡ್ ಸಾವಿರ ರಿಸರ್ವ್ ರಿಸರ್ವ್ ನಾವು ಉತ್ತರ ಕರ್ನಾಟಕ, ನಾವು ಉತ್ತರ ಭಾರತ ನಮ್ಗೆ ಏನೂ ಇಲ್ಲ, ನಾವು ದರಿದ್ರ ದಟ್ಟ ದರಿದ್ರ ನಾವು ಅಂತೇಳಿ ಎರಡು ಸೀಟ್ ಎರಡ್ ಸಾವಿರನ ಮೂರ್ ಸಾವಿರನ ತಗೊಳ್ಳಿ. ಅದನ್ನ ಬಿಟ್ಟು ನೀವು ಹನ್ನೊಂದುವರೆ ಸಾವಿರ ಸೀಟಲ್ಲಿ ಆರು ಸಾವಿರ ಸೀಟ್ ತಗೋತೀರಾ ಅಂದ್ರೆ ಹ ಇಲ್ಲಿ ಕನ್ನಡದ ಮಕ್ಕಳ ಕತೆ ಏನು, ತಮಿಳು ಮಕ್ಕಳ ಕತೆ ಏನು? ಹ ನಾವೆಲ್ಲ ನಿಮಗೆ ಸೀಟ್ ಕೊಟ್ಟು ಬೇರೆ ದೇಶಕ್ಕೆ ಹೋಗ್ಬೇಕಾ ನಾವು ಓದ್ಲಿಕ್ಕೆ? ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಸತತವಾಗಿ ಮೂವತ್ತು ವರ್ಷ ಅಧಿಕಾರ ಮಾಡಿರ್ತಕ್ಕಂಥ ನಿಮಗೆ ಕಾಲೇಜ್ ಕಟ್ಸೋ ಯೋಗ್ಯತೆ ಇಲ್ವಾ? ಅದ್ರಲ್ಲೂ ಬೇರೆ ದೋಖ ಮಾಡ್ತಕ್ಕಂಥದ್ದು, ನಿಮ್ಮ ರಾಜ್ಯದ ವಿದ್ಯಾರ್ಥಿಗಳ ಕೈಲಿ ಮಾಸ್ ಕಾಫಿ ಮಾಡಿಸ್ತಕ್ಕಂಥದ್ದು, ಎನ್ ಟಿ ಎ ತಮ್ಮ ವಶದಲ್ಲಿ ಇಟ್ಕೊಂಡು ಯಾರ್ಯಾರು ಬೇಕೋ ಅವ್ರನ್ನೆಲ್ಲ ರ್ಯಾಂಕ್ ಕೊಟ್ಟು ಕಳಿಸ್ತಕ್ಕಂಥದ್ದು. ಅದು ಒಂದೇ ಟ್ಯೂಷನ್ ಸೆಂಟರ್ ಅಲ್ಲಿ ಕಲ್ತಿರ್ತಕ್ಕಂಥವ್ರು ಯಾರೆಲ್ಲ ರ್ಯಾಂಕ್ ಬಂದಿದ್ದಾರೋ ಅವರೆಲ್ಲರೂ ಕೂಡ ಒಂದೇ ಟ್ಯೂಷನ್ ಸೆಂಟರ್ ಅಲ್ಲಿ. ನಿಜವಾಗ್ಲೂ ಇದೊಂದು ರೀತಿ ಇಂಥ ದಂಧೆಗಳು ಇಂಥ ದಂಧೆಗಳು ಇಂಥವರೆಲ್ಲ ಬಂದು ಕರ್ನಾಟಕದಲ್ಲಿ ಮೆಡಿಕಲ್ ಮುಗಿಸ್ಕೊಂಡು ಹೋಗ್ತಾರೆ, ತಮಿಳುನಾಡಲ್ಲಿ ಮೆಡಿಕಲ್ ಮುಗಿಸ್ಕೊಂಡು ಹೋಗ್ತಾರೆ, ಕೇರಳದಲ್ಲಿ ಮೆಡಿಕಲ್ ಮುಗಿಸ್ಕೊಂಡು ಹೋಗ್ತಾರೆ. ಆದ್ರೆ ಈ ಎಲ್ಲ ದಕ್ಷಿಣ ಭಾರತದಲ್ಲಿ ನಾವು ಕಟ್ಟಿರ್ತಕ್ಕಂಥ ಇಷ್ಟು ವಿದ್ಯಾರ್ಥಿಗಳು ಉತ್ತರದ ಯಾವುದೋ ಒಂದು ದೇಶಕ್ಕೆ ಹೋಗಿ, ಉಕ್ರೇನ್ ಅಂತದೋ ರಷ್ಯಾದಂಥದೋ ಬೇರೆ ಒಂದು ದೇಶದಲ್ಲಿ ಹೋಗಿ ಓದಿ ನಾವು ಮೆಡಿಕಲ್ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋಂಥ ಸ್ಥಿತಿ. ಭಾರತದ ಎಷ್ಟೋ ಮೆಡಿಕಲ್ ಮುಗಿಸಿರ್ತಕ್ಕಂಥ ಡಾಕ್ಟರ್ಗಳು ಭಾರತದಲ್ಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕಾಗದೆ ಆಫ್ರಿಕಾ ಖಂಡದಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇದಕ್ಕೆ ಕಾರಣ ಯಾರು? ಈ ಉತ್ತರ ಭಾರತದ ಮಾಫಿಯಾ. ಈ ಉತ್ತರದ ಉತ್ತರ ಭಾರತೀಯರ ಮಾಫಿಯಾ ಎಲ್ಲಿವರೆಗೆ ನಿಲ್ಲಲ್ವೋ ಅಲ್ಲಿವರೆಗೆ ಕರ್ನಾಟಕಕ್ಕೆ ಅಥವಾ ದಕ್ಷಿಣ ಭಾರತಕ್ಕೆ ಇದೇ ರೀತಿ ಅನ್ಯಾಯ ಆಗ್ತಾ ಇರ್ತದೆ. ಸೊ ಇದು ಕೇವಲ ಈಗ ನಾವು ನೀಟನ್ನು ಸರಿ ಮಾಡಿ ಅಂತ ಒಂದು ಹೋರಾಟ ಮಾಡೋದಲ್ಲ, ನಮ್ಮ ಸೀಟ್ಗಳನ್ನ ನಮಗೆ ಕೊಡಿ. ನಮ್ಮ ಹನ್ನೊಂದು ಸಾವಿರ ಸೀಟ್ ಕೊಟ್ಬಿಟ್ರೆ ನಮ್ಮ ಎಲ್ಲ ಮಕ್ಳಿಗೆ, ಅಷ್ಟೆಲ್ಲ ಮಕ್ಕಳು ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ತೆಗೆದವರು ಅಂದಾಜಲ್ಲಿ ಹೆಚ್ಚು ಕಮ್ಮಿ ಅವ್ರಿಗೂ ಸೀಟ್ ಸಿಕ್ಬಿಡುತ್ತೆ. ಹನ್ನೊಂದು ಸಾವಿರ ಸೀಟ್ ನೀವು ಕೊಟ್ಬಿಟ್ರೆ ನಮಗೆ ಬರೀ ನೇನ್ ನೀವು ಮಹಾನ್ ಇದು ಮಾಡ್ಬೇಕಾಗಿಲ್ಲ. ಆಹಾರ ಆ ರಾಜ್ಯದ ಸೀಟು ಆ ರಾಜ್ಯದ ಮಕ್ಕಳಿಗೆ ಅಂತ ಅನೌನ್ಸ್ ಮಾಡಿ. ನಿಮ್ಮಲ್ಲಿ ಬೇಕಿದ್ರೆ ನೀವು ಕಾಲೇಜ್ ಕಟ್ಟು ಕಟ್ಟಿ ನಿಮ್ಮವ್ರನ್ನ ಓದಿಸ್ಕೊಳ್ಳಿ.
ಪ್ರತಿ ಬಾರಿ ನಾನು ಏಮ್ಸ್ ತರ್ತೀನಿ, ನಾನು ಇದ್ ತರ್ತೀನಿ, ನಾನು ಕೆಳಗ್ ತರ್ತೀನಿ, ಮೇಲ್ ತರ್ತೀನಿ ಅಂತೆಲ್ಲ ಅನೌನ್ಸ್ ಮಾಡ್ತಾರಲ್ಲ, ಬಜೆಟ್ ಅಲ್ಲಿ ಎಷ್ಟು ಕಟ್ಟಿದ್ದೀರಾ ಹಾಗಾದ್ರೆ? ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿ ನೀವು. ಹಾ, ಗುಜರಾತ್ ಎಷ್ಟು ಮೆಡಿಕಲ್ ಸೀಟ್ಸ್ ಇದೆ ಗುಜರಾತ್ ಅಲ್ಲಿ ಮಾಡಲ್ ಅಂತ ಹೇಳ್ತಾರಲ್ಲ, ಯು ಪಿ ಅಲ್ಲಿ ಎಷ್ಟು ಮೆಡಿಕಲ್ ಕಾಲೇಜಸ್ ಇದೆ? ನಾಚಿಕೆ ಆಗಲ್ವಾ ನಿಮಗೆ? ಇನ್ನಾದ್ರೂ ಕೊನೆ ಪಕ್ಷ ನಮ್ಮವರು ಇಲ್ಲಿಂದ ಗೆದ್ದೋಗಿರ್ತಕ್ಕಂಥ ಎಂ ಪಿಗಳು ಧ್ವನಿ ಎತ್ತಿ, ಧ್ವನಿ ಎತ್ತಕ್ಕಂಥವ್ರು ನಮ್ಮವರು ಅಷ್ಟು, ನಾವು ಅಷ್ಟೇ. ಏನಂದ್ರೆ ಆ ಧ್ವನಿ ಎತ್ತವ್ರನ್ನ ಸೋಲ್ಸಿ ಬಾಯಿ ಮುಚ್ಚಿ ಮನೆ ಒಳಗಡೆ ಕೂರ್ಸಿದೀವಿ. ಈಗ ಆ ಜಾಗದಲ್ಲಿ ಗೆದ್ದೋಗಿದ್ದಾರಲ್ಲ ಅವರು, ಈ ನೀಟ್ ಬಗ್ಗೆ ಅವರು ಒಬ್ರು ಡಾಕ್ಟರ್ ಆಗಿ ಈ ನೀಟ್ ಬಗ್ಗೆ ಎಷ್ಟು ಮಾತನಾಡ್ತಾರೆ ನೋಡುವ, ಹೌಸ್ ಒಳಗಡೆ ನಿಂತ್ಕೊಂಡು ಎಷ್ಟು ವಿಚಾರವಾಗಿ ಚರ್ಚೆಯನ್ನ ಮಾಡ್ತಾರೆ, ಎಷ್ಟು ನಮ್ಮ ಮಕ್ಕಳ ಪರವಾಗಿ ಅಲ್ಲಿ ನಿಂತು ಮಾತನಾಡ್ತಾರೆ ಅನ್ನೋದನ್ನ ನಿಜವಾಗ್ಲೂ ನಾವು ನೋಡ್ಬೋದು. ನೋಡೋಣ ಏನಾಗುತ್ತೆ ಇಲ್ಲಿ ಅಂತ. ಗೆದ್ದೋಗಿದ್ದಾರಲ್ಲ ಇಲ್ಲಿಂದ ಆ? ಅಷ್ಟು ಜನ, ಇಪ್ಪತ್ತೆಂಟು ಜನ ಎಂ ಪಿಗಳಲ್ಲಿ ಎಷ್ಟು ಜನ ಹೌಸ್ ಒಳಗಡೆ ಚರ್ಚೆಯನ್ನ ಮಾಡ್ತಾರೆ ಈ ನೀಟ್ ವಿಚಾರವನ್ನು ಇಟ್ಕೊಂಡು? ನಮ್ಮ ಹನ್ನೊಂದುವರೆ ಸೀಟ್, ಹನ್ನೊಂದುವರೆ ಸಾವಿರ ಸೀಟಲ್ಲಿ ನಮಗೆ ಅನ್ಯಾಯ ಆಗ್ತಿದೆಯಲ್ಲ, ಆರು ಸೀಟು, ಆರ್ ಸಾವಿರ ಸೀಟು, ಆ ಆರ್ ಸಾವಿರ ಸೀಟಿನ ಬಗ್ಗೆ ಯಾರು ಧ್ವನಿಯನ್ನ ಎತ್ತಾರೆ ಅನ್ನೋದನ್ನ ನಾವು ನೋಡೋಣ ವೀಕ್ಷಕರೇ. ಸೊ ಆದಷ್ಟು ವಿಡಿಯೋವನ್ನ ಶೇರ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ಮರೀದೆ ಕಾಮೆಂಟ್ ಮಾಡಿ. Thank you.